ನಮಸ್ತೆ ಕರ್ನಾಟಕ. ಇವತ್ತಿನ ದಿವಸ ನಲವತ್ತೆಂಟು ವರ್ಷಗಳ ಕಾಲ ಇತಿಹಾಸ ಇರುವಂತಹ ಅಭಿನಯ ಥಿಯೇಟರ್ಗೆ ಬಂದಿದ್ದೀವಿ. ಆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಿರ್ದೇಶಕರು ಹಾಗೂ ನನಗೆ ಅದ್ಭುತವಾದ ಒಂದು ಒಳ್ಳೆ ಸ್ನೇಹಿತರು ಶ್ರೀ ಅಫ್ಜಲ್ ಸೂಪರ್ ಸ್ಟಾರ್ ಅವರು ನಿರ್ದೇಶನ ಮಾಡಿದಂತಹ, ನೋಡಿ ಇಲ್ಲಿ, ನೆನಪುಗಳ ಮಾತು ಮಧುರ ಅಂತ ಶ್ರೀ ಸೆವೆನ್ ರಾಜ್ ಆರ್ಟ್ಸ್ ಅವರು ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇವತ್ತು ಯಾವ ತರ ನೆನಪುಗಳ ಮಾತು ಅಮು ಮಧುರವಾಗಿರುತ್ತೆ ಅಂತ ನಾವು ಡೈರೆಕ್ಟರ್ ಬಾಯಲ್ಲೆಲ್ಲ ಕೇಳೋಣ. ಪ್ರೇಕ್ಷಕರು ಏನ್ ಹೇಳ್ತಾರೆ, ವೀಕ್ಷಕರು ಏನ್ ಹೇಳ್ತಾರೆ? ಯಾವಾಗ್ಲೂ ನಮ್ಮ ಅಣ್ಣವ್ರು ಹೇಳ್ತಾ ಇರ್ತಾರೆ, ಅಭಿಮಾನಿ ದೇವರುಗಳು ಅಂತ ಹೇಳ್ತಾರೆ. ಪ್ರೇಕ್ಷಕರು ಮಹಾಪ್ರಭುಗಳು ಏನ್ ಹೇಳ್ತಾರೋ ಅದೇ ನಿರ್ಧಾರ ಆಗತ್ತೆ. ಆ ಅಷ್ಟೇ ಆ ಎಷ್ಟೋ ಜನನ ಸೂಪರ್ ಸ್ಟಾರ್ ಮಾಡಿರುವಂತಹ ನಮ್ಮ ಪ್ರೇಕ್ಷಕರಿಗೆ ನಾನು ಧನ್ಯವಾದ ಹೇಳ್ತೀನಿ. ಬನ್ನಿ, ಚಿತ್ರಮಂದಿರಗಳಲ್ಲಿ ಚಿತ್ರವನ್ನ ನೋಡಿ ನೀವು ಎಷ್ಟು ಮನರಂಜನೆ ತಗೋತೀರೋ ಅಷ್ಟು ಒಳ್ಳೇದಾಗತ್ತೆ. ಬನ್ನಿ ಗೆಳೆಯರೇ.